ನೀವು ನೋಡ್ತಾ ಇದ್ದೀರಾ Ashwaveega News, ನಾನು ಪ್ರಭುದೇವ್. ಇವತ್ತಿನ ಟಾಪ್ ತ್ರೀ ಸುದ್ದಿಗಳನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊನ್ನೆ ಮಧ್ಯರಾತ್ರಿ ನಡೆದಂತಹ ಒಂದು ಫೈರಿಂಗ್ ಇದೆಯಲ್ಲ, ಆ ವಿಚಾರ, muthappa rai ಮಗನ ಮೇಲಿನ ಗುಂಡಿನ ದಾಳಿ ನಿಜಕ್ಕೂ ಕೂಡ ಬಹಳ ನಿಗೂಢತೆಯಿಂದ ಕೂಡಿದೆ. ಯಾಕೆ ಅಂತಂದ್ರೆ ಫೈರಿಂಗ್ ಮಾಡಿದ್ದು ಯಾರು, ಯಾಕೆ ಕೃತ್ಯವನ್ನ ಎಸಗಿದ್ರು ಅನ್ನುವಂತ ಹತ್ತು ಹಲವು ಪ್ರಶ್ನೆಗಳು ಸಹಜವಾಗಿ ನಮ್ಮನ್ನ ಕಾಡ್ತಾ ಇದೆ. ಮೊನ್ನೆ ಮಧ್ಯರಾತ್ರಿ ನಡೆದಂತಹ ಆ ಫೈರಿಂಗ್ ಏನಿದೆ, ಆ ಫೈರಿಂಗ್ ಯಾರು ಮಾಡಿದ್ರು, ಯಾತಕ್ಕಾಗಿ ಮಾಡಿದ್ರು, ಅಲ್ಲಿ ಆಸ್ತಿ ವಿವಾದಕ್ಕೆ ಈ ಒಂದು ಕೃತ್ಯ ನಡೀತಾ ಅಥವಾ ಹಳೆ ದ್ವೇಷ ವೈಷಮ್ಯ ಇರುವಂತ ಕಾರಣಕ್ಕಾಗಿ ಫೈರಿಂಗ್ ನಡೀತಾ ಅನ್ನುವಂತ ಹತ್ತು ಹಲವು ಪ್ರಶ್ನೆಗಳು ಸಹಜವಾಗಿ ನಮ್ಮನ್ನ ಕಾಡ್ತಾ ಇದೆ. ಯಾರು ಮಾಡಿದ್ರು ಈ ಕೆಲಸನ, ಯಾತಕ್ಕಾಗಿ ಮಾಡಿದ್ರು, ಆಸ್ತಿ ವಿಚಾರಕ್ಕೆ ಮಾಡಿದ್ರ ಅಥವಾ ಏನಾದ್ರೂ ವೈಷಮ್ಯ ಇರುವಂತ ಕಾರಣಕ್ಕಾಗಿ ಈ ಫೈರಿಂಗ್ ನಡೀತಾ, ಆರೋಪಿಗಳು ಯಾರು ಅನ್ನೋದೇ ಕೂಡ ಇನ್ನೂ ಸಸ್ಪೆನ್ಸ್ ಆಗಿದೆ, ಕುತೂಹಲ ಇದೆ. ರಿಕ್ಕಿ ರೈ ಮೇಲೆ ಗುಂಡಿನ ದಾಳಿ ಕೇಸ್ಗೆ ಸಿಸಿಬಿ ಕೂಡ ಎಂಟ್ರಿ ಕೊಟ್ಟಿದೆ. ರಾಮನಗರ ಪೊಲೀಸರ ಜೊತೆ ಸಿಸಿಬಿ ಜಂಟಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಒಂದು ವಿಶೇಷ ತಂಡವನ್ನ ರಚನೆ ಮಾಡಿ ತನಿಖೆಯನ್ನ ತೀವ್ರಗೊಳಿಸಲಾಗಿದೆ. ಮೊನ್ನೆ ಮಧ್ಯರಾತ್ರಿ ಏನು ಈ ಫೈರಿಂಗ್ ನಡೀತು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಮಾಡಿದ್ರು, ಯಾತಕ್ಕಾಗಿ ಮಾಡಿದ್ರು, ಇದರ ಕಾರಣ ಏನು, ಈ ರೀತಿಯಾಗಿ ತನಿಖೆಯನ್ನ ಪೊಲೀಸರು ನಡೆಸ್ತಾ ಇದ್ದಾರೆ. ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತ ಒಂದಷ್ಟು ವಿಚಾರಗಳು ಅಂದ್ರೆ ಬಹಳ ಚರ್ಚೆ ಆಗ್ತಾ ಇರುವಂತದ್ದು. ಇನ್ಫ್ಯಾಕ್ಟ್ ಪೊಲೀಸ್ ಅವರಿಗೂ ಕೂಡ ಆ ಒಂದು ಆಂಗಲ್ ನಲ್ಲಿ ಅನುಮಾನ ದಟ್ಟವಾಗಿ ಕಾಡ್ತಾ ಇದೆ. ಯಾಕೆ ಅಂತ ಅಂದ್ರೆ ಈ ರಿಯಲ್ ಎಸ್ಟೇಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಸ್ತಿ ವಿವಾದ ಏನು ಸಿಕ್ಕಾಪಟ್ಟೆ ಸೌಂಡ್ ಮಾಡಿತ್ತು, ಕಳೆದ ವರ್ಷ ಅದಕ್ಕೆ ಇತ್ಯರ್ಥ ಕೂಡ ಸಿಕ್ಕಿತ್ತು. ಆ ಒಂದು ವಿಚಾರವಾಗಿ ಈ ಒಂದು ಫೈರಿಂಗ್ ನಡೆದಿದ್ಯಾ ಅಥವಾ ಹಳೆ ವೈಷಮ್ಯ ದ್ವೇಷ ಇರುವಂತ ಕಾರಣಕ್ಕಾಗಿ ಪ್ಲಾನ್ ಮಾಡಿ ಈ ಒಂದು ಕೃತ್ಯವನ್ನ ಎಸಗಲಾಯ್ತಾ ಅನ್ನುವಂತ ಆಂಗಲ್ ನಲ್ಲಿ ಸದ್ಯ ಜಂಟಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಸದ್ಯ ಈಗ ರಾಮನಗರ ಪೊಲೀಸರ ಜೊತೆ ಸಿಸಿಬಿ ಅಧಿಕಾರಿಗಳೇನಿದ್ದಾರೆ ಅವರು ಕೂಡ ಇದರಲ್ಲಿ ಜಂಟಿ ಕಾರ್ಯಾಚರಣೆಗೆ ಸದ್ಯ ಎಳೆದಿದ್ದಾರೆ. ಘಟನೆ ನಡೆದಂತ ಸ್ಥಳದಲ್ಲಿ ಯಾವೆಲ್ಲ ಸಾಕ್ಷಿಗಳು ಸಿಗತ್ತೆ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅಲ್ಲಿ ತಲಾಶನ್ನ ನಡೆಸುವಂತ ಕೆಲಸ ಆಗಿದೆ. ಇನ್ನ ಆ ಸುತ್ತಮುತ್ತ ಇರುವಂತ ಸಿಸಿಟಿವಿಗಳೇನಿದೆ, ಆ ಸಿಸಿಟಿವಿಗಳಲ್ಲಿ ಯಾರಾದ್ರೂ ಅನುಮಾನಾಸ್ಪದವಾಗಿ ಓಡಾಡದಂತಹ ವ್ಯಕ್ತಿಗಳಿದಾರಾ, ಸೊ ಒಬ್ರು ಮಾಡಿದಾರಾ ಅಥವಾ ಅವ್ರ ಜೊತೆಗೆ ಬೇರೆ ಯಾರಾದ್ರೂ ಇದ್ರಾ? ಯಾಕಂತಂದ್ರೆ ಈ ಒಂದು ಫೈರಿಂಗ್ ನಡೆದ ನಂತರದಲ್ಲಿ ಆ ಘಟನಾ ಸ್ಥಳದಲ್ಲಿ ಸಿಕ್ಕಿರುವಂತದ್ದು ಜಸ್ಟ್ ಕೇವಲ ಒಂದು ಕೀಪ್ಯಾಡ್ ಮೊಬೈಲ್ ಸಿಕ್ಕಿದೆ, ಬಟ್ ಅದರಲ್ಲಿ ಸಿಮ್ ಕಾರ್ಡ್ ಇಲ್ಲ. ಸೊ ಮೇಲ್ನೋಟಕ್ಕೆ ಇಲ್ಲಿ ಗೊತ್ತಿರುವಂತಹ ವಿಚಾರ ಏನು ಅಂತಂದ್ರೆ ಆ ಕೀಪ್ಯಾಡ್ ಮೊಬೈಲ್ ಅನ್ನ ಕತ್ತಲಾಗಿದ್ರಿಂದ ಟಾರ್ಚಿಗೋಸ್ಕರ ಅದನ್ನ ಬಳಸಿದ್ದಾರೆ ಶೂಟರ್ಗಳು ಅನ್ನುವಂತ ಮಾಹಿತಿ ಸಿಕ್ಕಿದೆ.
ಅದನ್ನ ಹೊರತುಪಡಿಸಿ ಇನ್ನ ಈ ಎಂಟಿ ಕಾಟೇಜ್ ಏನಿದೆ, ಎರಡು ಬುಲೆಟ್ ಇದೆ, ಅದು ಸಿಕ್ಕಿದೆ. ಸೊ ಇದನ್ನ ಇಟ್ಕೊಂಡು ಅದರ ಜೊತೆಗೆ ರಿಕ್ಕಿ ರೈ ಅವರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ಮನೆ ಕೆಲಸದವರಾಗಿರ್ಬೋದು ಅಥವಾ ಸೆಕ್ಯೂರಿಟಿ ಗಾರ್ಡ್ಗಳಾಗಿರ್ಬೋದು, ಅವರ ಫ್ರೆಂಡ್ಸ್ ಆಗಿರ್ಬೋದು. ಯಾಕಂತಂದ್ರೆ ಕಾರು ಚಾಲಕ ಮತ್ತೆ ರಿಕ್ಕಿ ರೈ, ಅದರ ಜೊತೆಗೆ ಅವರ ಗನ್ ಮ್ಯಾನ್ ಏನಿದ, ಆ ಮೂರು ಜನರ ಮೊಬೈಲ್ ಅನ್ನು ಕೂಡ ವಶಕ್ಕೆ ಪಡ್ಕೊಂಡು ಕಾಲ್ ಡೀಟೇಲ್ಸ್ ಗಳನ್ನ ಕಲೆ ಹಾಕುವಂತ ಕೆಲಸವನ್ನ ಈಗ ಆಲ್ರೆಡಿ ಮಾಡಲಾಗಿದೆ. ಸೊ ಅವರು ಹೊರಡುವಂತ ಸಮಯದಲ್ಲಿ ಹಿಂದೆ ಮುಂದೆ ಯಾರು ಕಾಲ್ ಮಾಡಿದ್ರು, ಏನಂತ ಮಾತಾಡಿದ್ರು. ಸೊ ಯಾಕಂತಂದ್ರೆ ಒಮ್ಮೆ ಅವರು ಹೊರಗಡೆ ಬಂದ ನಂತರದಲ್ಲಿ ಮತ್ತೆ ಪುನಃ ಪರ್ಸ್ ಬಿಟ್ಟಿದ್ದೀನಿ, ಮರ್ತು ಬಂದಿದ್ದೀನಿ ಅಂತೇಳಿ ವಾಪಸ್ ಹೋಗ್ತಾರೆ. ಸೊ ಮತ್ತೆ ಅಗೇನ್ ಒನ್ ಅವರ್ ರೆಸ್ಟ್ ಮಾಡಿ ಮತ್ತೆ ಪುನಃ ಹೊರಟಂತ ಸಂದರ್ಭದಲ್ಲಿ ಒಂದ್ಸಲ ಮಿಸ್ಫೈರ್ ಆಗಿರುತ್ತೆ. ಆ ನಂತರದಲ್ಲಿ ಎರಡನೇ ಬಾರಿ ಫೈರಿಂಗ್ ಆದಂತ ಸಂದರ್ಭದಲ್ಲಿ ಈ ಒಂದು ವಿಚಾರ ಬೆಳಕಿಗೆ ಬಂದಿದೆ. ಇನ್ನ ಈ A one, A two, A three ಮತ್ತೆ ಎ ಫೋರ್ ಏನಿದ್ದಾರೆ, ನಾಲ್ಕು ಜನರ ವಿರುದ್ಧ ಈ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಎಫ್ I R ಕೂಡ ದಾಖಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಎ ಒನ್ ಸ್ಥಾನದಲ್ಲಿರೋದು ಆರೋಪಿ ನಂಬರ್ ಒನ್ ರಾಕೇಶ್ ಮಲ್ಲಿ. ಇನ್ನ ಎ ಟು ಸ್ಥಾನದಲ್ಲಿ muthappa rai ಅವರ ಎರಡನೇ ಪತ್ನಿ ಅನುರಾಧ, ಇವರ ಮೇಲೆ ಮಲತಾಯಿ ಮೇಲೂ ಕೂಡ ಅನುಮಾನ ದಟ್ಟವಾಗಿ ಕಾಡ್ತಾ ಇದೆ. ಇನ್ನ ಉಳಿದಂತೆ ಎ ತ್ರೀ ಆರೋಪಿ ನಿತೇಶ್ ಶೆಟ್ಟಿ, ಇನ್ನ ಎ ಫೋರ್ ವೈದ್ಯನಾಥ್. ಈ ನಾಲ್ಕು ಜನರ ಮೇಲೆ ಸದ್ಯ ಕಾರು ಚಾಲಕ ಹಾಗೇನೆ ರಿಕ್ಕಿ ರೈ ಬೊಟ್ಟು ಮಾಡಿ ತೋರಿಸ್ತಾ ಇರುವಂತದ್ದು. ಯಾತಕ್ಕಾಗಿ ಅಂತಂದ್ರೆ ಇದೇ ಒಂದು ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎ ಟು ಆರೋಪಿ ಏನಿದ್ದಾರೆ ಅನುರಾಧ, ಕಳೆದ ಬಾರಿ ಅಂದ್ರೆ ಕಳೆದ ವರ್ಷ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಆಸ್ತಿ ವಿವಾದ ಇತ್ಯರ್ಥಗೊಂಡಿತ್ತು. ಸೊ ಇನ್ನ ಮುಂದುವರೆದಂತೆ ನಾವು ನೋಡ್ತಾ ಹೋಗೋದಾದ್ರೆ ಗನ್ ಪೆಡ್ಲರ್ಗಳ ಹಿಂದೆ ಬಿದ್ದಿದ್ದಾರೆ ಪೊಲೀಸರ ಒಂದು ಟೀಮ್. ಸ್ಟೇಷನ್ಗೆ ಇಬ್ಬರು ಗನ್ಮ್ಯಾನ್ಗಳನ್ನ ಕರೆಸಿ ಅವರ ವಿಚಾರಣೆಯನ್ನ ಮಾಡಲಾಗಿದೆ, ಎಂಕ್ವೈರಿ ಆಗಿದೆ. ನಿನ್ನೆ ಕಾರು ಚಾಲಕ ಬಸವರಾಜ್ ಗನ್ಮ್ಯಾನ್ ಅನ್ನ ವಿಚಾರಣೆ ಮಾಡಲಾಗಿತ್ತು. ರಿಕ್ಕಿ ರೈ ಸ್ನೇಹಿತ ಫರ್ಹಾನ್ ಇವರನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ ಪೊಲೀಸರು. ಮನೆ ಕೆಲಸಗಾರರು, ರಿಕ್ಕಿ ಬಾಡಿ ಗಾರ್ಡ್ ಅನ್ನು ಕೂಡ ವಿಚಾರಣೆ ಮಾಡೋದಕ್ಕೆ ತಯಾರಿ ನಡೀತಾ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಫೈರಿಂಗ್ ಸ್ಥಳದ ಟವರು, ಮೊಬೈಲ್ ಸಿಡಿಆರ್ ಇದೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡುವಂತ ಕೆಲಸ ಆಗ್ತಾ ಇದೆ. ಟವರ್ ಡಂಪ್ ತೆಗೆದು ಪರಿಶೀಲನೆಯನ್ನ ಪೊಲೀಸರು ನಡೆಸಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಗನ್ ಪೆಡ್ಲರ್ಗಳ ಹಿಂದೆ ಬಿದ್ದಿದ್ದಾರೆ. ಯಾಕಂತಂದ್ರೆ ಈ ಗನ್ ಪೆಡ್ಲರ್ಗಳು ಯಾರಿರ್ತಾರೆ ಅವರ ಅವರನ್ನ ಹಿಡಿದ್ರೆ ಒಂದಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ ಅನ್ನುವಂಥ ಆಂಗಲ್ನಲ್ಲಿ ಒಂದು ಟೀಮ್ ಎಸ್ಪೆಷಲಿ ಅದನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ. ಇನ್ನು ನಿನ್ನೆ ಉಳಿದಂತೆ ಕಾರು ಚಾಲಕ ಬಸವರಾಜು, ಆತನ ಜೊತೆಗಿದ್ದಂತ ಗನ್ ಮ್ಯಾನ್ ಇವರನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಉಳಿದಂತೆ ಅವರ ಆಪ್ತರ ಸ್ನೇಹಿತರು ಯಾರಿದ್ದಾರೆ ಫರ್ಹಾನ್ ಅಂತೇಳಿ, ಅವರನ್ನು ಕೂಡ ವಿಚಾರಣೆ ನಡೆಸುವಂತ ಕೆಲಸ ಆಗಿದೆ. ಯಾಕಂತಂದ್ರೆ ಈ ಆಸ್ತಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಿಮ್ಮ ಹತ್ರ ಡಿಸ್ಕ್ಲೋಸ್ ಮಾಡಿದ್ರಾ, ಏನಾದರೂ ಮಾತನಾಡಿದ್ರಾ? ಯಾಕಂತಂದ್ರೆ ಇದೇ ವಿಚಾರವಾಗಿ ನಾನೀಗ ಬರ್ತಾ ಇದ್ದೀನಿ ಬೆಂಗಳೂರಿಗೆ, ಅಥವಾ ಅದ್ರದ್ದು ಏನಾದರೂ ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಬರ್ತಾ ಇದ್ದೀನಿ ಅಂತ ಯೂಶಲಿ ತಮ್ಮ ಫ್ರೆಂಡ್ ಬ ಹತ್ರ ಏನಾದರೂ ಹೇಳಿರಬಹುದು ಅನ್ನುವಂಥ ಆಂಗಲ್ನಲ್ಲಿ ಈ ವಿಚಾರಣೆ ನಡೀತಾ ಇದೆ. ಆಸ್ತಿ ವಿವಾದ ಸುತ್ತಲೇ ಈ ಪ್ರಕರಣ ಗಿರ್ಕಿ ಹೊಡಿತಾ ಇದೆ. ಘಟನೆ ಸಂಬಂಧ ಮಲತಾಯಿ ವಿರುದ್ಧವೇ ದೂರು ದಾಖಲಾಗಿದೆ. muthappa rai ಎರಡನೇ ಪತ್ನಿ ಅನುರಾಧ ಮೇಲೆ ಅನುಮಾನ ಜಾಸ್ತಿ ಆಗ್ತಾ ಇದೆ.
ಸಾವಿರಾರು ಕೋಟಿ ಆಸ್ತಿ ಮಕ್ಕಳಿಗೆ muthappa rai ಅವರು ಹಂಚಿಕೆ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತ ವಿವಾದ ಕೂಡ ಇತ್ಯರ್ಥ ಆಗಿತ್ತು. ಆಸ್ತಿಯಲ್ಲಿ ಸಮಪಾಲನ್ನ ಎರಡನೇ ಪತ್ನಿ ಅನುರಾಧ ಅವರು ಕೇಳಿದ್ರು. ಕಳೆದ ವರ್ಷ ನ್ಯಾಯಾಲಯದಲ್ಲಿ ಈ ವಿವಾದ ಏನಿದೆ ಇದು ಕೂಡ ಇತ್ಯರ್ಥಗೊಂಡಿತ್ತು. ಸುಮಾರು ನೂರು ಕೋಟಿ ಮೌಲ್ಯದ ಆಸ್ತಿಯನ್ನ ಅನುರಾಧ ಅವರಿಗೆ ಕೊಡಲಾಗಿತ್ತು. ಆಸ್ತಿ ವಿವಾದ ಸುತ್ತಲೇ ಈ ಒಂದು ಫೈರಿಂಗ್ ಪ್ರಕರಣ ಸದ್ಯ ತಿರುಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಸ್ಟ್ ಎರಡು ದಿನದ ಹಿಂದಷ್ಟೇ muthappa rai ಅವರ ಪುತ್ರ ರಿಕ್ಕಿ ರೈ ಬೆಂಗಳೂರಿಗೆ ಬಂದಿದ್ರು. ಇದೇ ವಿಚಾರವಾಗಿ ಅವರು ಮಾತನಾಡೋದಕ್ಕೆ ಬಂದಿದ್ರು ಅನ್ನುವಂಥ ಒಂದಷ್ಟು ಮಾಹಿತಿ ಸಿಕ್ಕಿದೆ, ಮೇಲ್ನೋಟಕ್ಕೆ ಸಿಕ್ಕಿರುವಂತ ಒಂದು ಪ್ರೈಮರಿ ಇನ್ಫಾರ್ಮೇಶನ್ಗಳು ಅದೆಲ್ಲವೂ ಕೂಡ. ಆ ವಿಚಾರಕ್ಕಾಗೇನೆ ಇಲ್ಲಿ ಪ್ಲಾನ್ ಮಾಡಿ ಪಕ್ಕಾ ಚಲನವಲನ ಎಲ್ಲವನ್ನೂ ಕೂಡ ಗಮನಿಸಿ ಎಷ್ಟು ಗಂಟೆಗೆ ಹೊರಡ್ತಾರೆ, ಯಾವಾಗ ಬರ್ತಾರೆ, ಅವರು ಈ ಡ್ರೈವಿಂಗ್ ಮಾಡುವಂಥ ವಿಚಾರಕ್ಕೆ ಯಾಕೆ ಡ್ರೈವಿಂಗ್ ಸೀಟ್ನೇ ಟಾರ್ಗೆಟ್ ಮಾಡಿ ಬೇರೆ ಎಲ್ಲೂ ಕೂಡ ಶೂಟ್ ಮಾಡದೆ ಡ್ರೈವಿಂಗ್ ಸೀಟ್ನೇ ಯಾಕೆ ಟಾರ್ಗೆಟ್ ಮಾಡಿ ಶೂಟ್ ಮಾಡಿದ್ದಾರೆ ಅಂದ್ರೆ ಅದಕ್ಕೂ ಕೂಡ ಮೇಜರ್ ಕಾರಣ ಇದೆ. ಯಾಕೆ ಅಂತಂದ್ರೆ ಪ್ರತಿ ಬಾರಿಯೂ ಆ ಕಾರನ್ನ ತಾವೇ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ರು ಅನ್ನುವಂಥ ಕಾರಣಕ್ಕಾಗಿ ಅದನ್ನ ಟಾರ್ಗೆಟ್ ಮಾಡಿ ಡ್ರೈವಿಂಗ್ ಸೀಟನ್ನ ಟಾರ್ಗೆಟ್ ಮಾಡಿ ಫೈರ್ ಅನ್ನ ಮಾಡಲಾಗಿತ್ತು. ಸೊ ಹಾಗಾಗಿ ಇದೆಲ್ಲವೂ ಒಂದ್ ಕಡೆ ಆದ್ರೆ ಎರಡು ಸುತ್ತಿನ ಫೈರಿಂಗ್ ಮಾಡಿದಂಥ ವ್ಯಕ್ತಿ ಯಾರು, ಜೊತೆಗೆ ಅವರಿಗಾಗಿ ವಿಚಾರಣೆಯನ್ನ ಸದ್ಯ ತೀವ್ರಗೊಳಿಸಲಾಗಿದೆ, ಹುಡುಕಾಟ ಕೂಡ ನಡೆಸಲಾಗ್ತಾ ಇದೆ. ಯಾಕೆ ಅಂತಂದ್ರೆ ಒಂದ್ಸ ಆ ಈ ಫೈರಿಂಗ್ ಮಾಡಿದಂಥ ವ್ಯಕ್ತಿ ಯಾರು ಸಿಗಾಕೊಂಡ್ರೆ ಇದರ ಹಿಂದೆ ಇರುವಂತ ಕಾಣದ ಕೈಗಳು ಯಾರದ್ದು ಅನ್ನುವಂಥದ್ದು ಕೂಡ ಗೊತ್ತಾಗತ್ತೆ. ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನನ್ನ ಜೊತೆ ಡೆಸ್ಕ್ ಇಂದ LIVE ಜಾಯಿನ್ ಆಗ್ತಾ ಇದ್ದಾರೆ. ಅಜಯ್, ಮೊನ್ನೆ ನಡೆದಂತ ಈ ಒಂದು ಫೈರಿಂಗ್ ಏನಿದೆ ಈ ವಿಚಾರ ಸಿಕ್ಕಾಪಟ್ಟೆ ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು. ಯಾರು ಮಾಡಿದ್ರು, ಯಾತಕ್ಕಾಗಿ ಮಾಡಿದ್ರು? ಮತ್ತೊಂದ್ ಕಡೆ ಈಗ ಸಿ ಸಿ ಬಿ ಕೂಡ ಈ ಪ್ರಕರಣಕ್ಕೆ ಎಂಟ್ರಿ ಕೊಟ್ಟಿದೆ, ಜಂಟಿ ಕಾರ್ಯಾಚರಣೆ ನಡೀತಾ ಇದೆ. ಏನೆಲ್ಲ ಅಪ್ಡೇಟ್ಸ್ ಸಿಕ್ಕಿದೆ ಅಜಯ್?
ಪ್ರಕರಣದಲ್ಲಿ ಈಗಾಗಲೇ ಪೊಲೀಸರು ಕೂಡ ಅವರ ತನಿಖೆಯನ್ನು ಕೂಡ ಈಗಾಗಲೇ ಚುರುಕುಗೊಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೂರು ಜನ ಡಿವೈಎಸ್ಪಿ ನೇತೃತ್ವದಲ್ಲೂ ಕೂಡ ಈಗಾಗಲೇ ತಂಡ ರಚನೆ ಆಗಿದೆ. ಎಲ್ಲರೂ ಕೂಡ ಬೇರೆ ಬೇರೆ ಕಡೆಯಲ್ಲೂ ಕೂಡ ಈಗಾಗಲೇ ಶೋಧವನ್ನ ಮಾಡ್ತಾ ಇದ್ದಾರೆ. ಒಂದು ಟೀಮ್ ಈಗಾಗಲೇ ಆಲ್ ಓವರ್ ಕರ್ನಾಟಕ ಕೂಡ ಒಂದು ಟೀಮು ಶೋಧವನ್ನ ನಡೆಸ್ತಾ ಇದ್ರೆ, ಇನ್ನೊಂದು ಬೆಂಗಳೂರಿನಲ್ಲೂ ಕೂಡ ಒಂದು ಟೀಮ್ ಶೋಧವನ್ನ ನಡೆಸ್ತಾ ಇರುವಂತದ್ದು. ಅಂದ್ರೆ ಬೆಂಗಳೂರಿನಲ್ಲಿರುವಂತಹ ಟೀಮ್ ಏನಂದ್ರೆ ಈಗ ಹಳೆ ಕೇಸ್ನಲ್ಲಿ ಇದ್ದಂತಹ ಪೆಡ್ಲರ್ಸ್ಗಳು, ಏನೋ ಗನ್ ಪೆಡ್ಲರ್ಸ್ಗಳು ಯಾರಿದ್ರು, ಮತ್ತೆ ಆ ಒಂದು ಲಿಸ್ಟ್ ಸೇರಿದಂತೆ ಮತ್ತೆ ಬುಲೆಟ್ಗಳು ಎಲ್ಲಿಂದ ಬಂತು, ಈ ಒಂದು ವಿಚಾರವಾಗಿ ಈಗಾಗಲೇ ಅಲ್ಲೂ ಕೂಡ ತನಿಖೆ ನಡೀತಾ ಇದೆ. ಇನ್ನು ಉಳ್ ಇನ್ನು ಉಳಿದಂತೆ ಆರೋಪಿಗಳು ಯಾವ ಕಡೆ ಹೋದ್ರು ಅಂತ ಹೇಳಿ ಈಗಾಗಲೇ ಅಂದ್ರೆ ಆ ಅವರ ಒಂದು ಟ್ರಾವೆಲ್ ಹಿಸ್ಟ್ರಿಯನ್ನು ಕೂಡ ಈಗಾಗಲೇ ನೋಡ್ತಾ ಇದ್ದಾರೆ. ಆ ಒಂದು ಭಾಗದಲ್ಲೂ ಕೂಡ C C T V footages ಏನಿದೆ ಅದನ್ನು ಕೂಡ ಈಗಾಗಲೇ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಅದರ ಜೊತೆಗೂ ಕೂಡ ಇನ್ನು ಟೆಕ್ನಿಕಲ್ ವಿಚಾರಕ್ಕೆ ಬಂದ್ರೆ ಅಲ್ಲಿ ಒಂದು ಮೊಬೈಲ್ ಫೋನ್ ಕೂಡ ಸಿಕ್ಕಿರುವಂತದ್ದು, ಅದು ಕೂಡ ಆಂಡ್ರಾಯ್ಡ್ ಫೋನ್ ಅಲ್ಲ, ಅದು ಕೀಪ್ಯಾಡ್ ಸೆಟ್. ಸೊ ಹೀಗಾಗಿ ಅದನ್ನು ಕೂಡ ಈಗಾಗಲೇ ಎಫ್ ಎಸ್ ಎಲ್ಗೂ ಕೂಡ ಕಳ್ಸೋದಕ್ಕೂ ಕೂಡ ಈಗಾಗಲೇ ತಯಾರಿಯಾಗಿದೆ. ಅಲ್ಲಿ ಎಫ್ ಎಸ್ ಎಲ್ ನಿಂದ ಬಂದಂತಹ ರಿಪೋರ್ಟ್ ಮೇಲೂ ಕೂಡ ಆ ಒಂದು ಫೋನ್ ಯಾರು ಯೂಸ್ ಮಾಡ್ತಾ ಇದ್ರು, ಮತ್ತೆ ಅದರಲ್ಲಿ ಏನಾದ್ರು ನಂಬರ್ ಇತ್ತಾ, ಮತ್ತೆ ಅದರಲ್ಲಿ ಸಿಕ್ಕುವಂತ ಇನ್ಫಾರ್ಮೇಶನ್ ಏನು, ಇವೆಲ್ಲವನ್ನು ಕೂಡ ಈಗಾಗಲೇ ಟ್ಯಾಲಿ ಮಾಡ್ತಾ ಇದ್ದಾರೆ. ಒಂದ್ ರೀತಿ ಸಾಕಷ್ಟು ಏನು ವಿಚಾರಗಳು ಕೂಡ ಈ ಒಂದು ಕೇಸ್ನಲ್ಲೂ ಕೂಡ ಕುತೂಹಲ ಕೂಡ ಇರುವಂತದ್ದು. ಯಾರು ಮಾಡಿದ್ರು ಮತ್ತೆ ಯಾಕೆ ಮಾಡಿದ್ರು, ಒಂದು ಬಿಸ್ನೆಸ್ ರೈವಲ್ರಿನ ಅಥವಾ ಫ್ಯಾಮಿಲಿ ರೈವಲ್ರಿನ, ಹೀಗೆ ಸಾಕಷ್ಟು ಅನುಮಾನಗಳು ಕೂಡ ಈಗಾಗಲೇ ಹುಡ್ಕೊಂಡಿರುವಂತದ್ದು. ಹೀಗಾಗಿ ಪೊಲೀಸರು ಕೂಡ ಇನ್ನೇನು ಕೆಲವೇ ದಿನಗಳಲ್ಲೂ ಕೂಡ ಆರೋಪಿಗಳನ್ನ ಅರೆಸ್ಟ್ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಇನ್ನು ರಿಕ್ಕಿ ರೈ ರಿಕ್ಕಿ ರೈರವರ ಆರೋಗ್ಯದ ವಿಚಾರಕ್ಕೆ ಬರೋದಾದ್ರೆ ಈಗಾಗಲೇ ನಿನ್ನೆ ಕೂಡ ಅವರಿಗೆ ಸರ್ಜರಿ ಕೂಡ ಆಗಿರುವಂತದ್ದು. ನಿನ್ನೆ ಸರ್ಜರಿ ಆಗಿ ಸಂಜೆ ವೇಳೆಗೆ ಡಿಸ್ಚಾರ್ಜ್ ಅಂದ್ರೆ ಬೇರೆ ಒಂದು ಇದಕ್ಕೆ ಶಿಫ್ಟ್ ಕೂಡ ಮಾಡಿದ್ದಾರೆ ಬೇರೆ ವಾರ್ಡ್ಗೆ. ಸೊ ಹೀಗಾಗಿ ಅವರು ಕೂಡ ಚೇರ್ತ ಚೇತರಿಕೆಯನ್ನ ಕಾಣ್ತಾ ಇದ್ದಾರೆ. ಇದರ ಜೊತೆಗೆ ಅವರ ಹೇಳಿಕೆಯನ್ನು ಕೂಡ ಈಗಾಗಲೇ ಪೊಲೀಸರು ಕೂಡ ತಗೊಳ್ತಾ ಇರುವಂತದ್ದು. ರಾಮನಗರ ಡಿವೈಎಸ್ಪಿ ಕೂಡ ಈಗಾಗಲೇ ಬಂದಿದ್ದಾರೆ, ಶ್ರೀನಿವಾಸ್ ಅವರು ಕೂಡ ಪ್ರತಿಯೊಂದು ವಿಚಾರವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅವರ ಬಳಿ ಇರುವಂತ ಸಾಕಷ್ಟು ವಿಚಾರಗಳನ್ನ ಕೂಡ ಈಗಾಗಲೇ ಕೇಳ್ತಾ ಇರುವಂತದ್ದು. ಯಾವ ಕಾರಣಕ್ಕೆ ನಿಮಗೆ ಫೋನ್ ಬಂತು, ಮತ್ತೆ ಯಾರು ಫೋನ್ ಮಾಡಿದ್ರು, ನೀವು ಯಾಕೆ ಆ ಪರ್ಸನ್ ಅಲ್ಲೇ ಬಿಟ್ಟು ಹೋದ್ರಿ, ಹೀಗೆ ಸಾಕಷ್ಟು ವಿಚಾರಗಳನ್ನು ಕೂಡ ಈಗಾಗಲೇ ಕೇಳ್ತಾ ಇದ್ರೆ. ಮತ್ತೆ ಅಲ್ಲಿ ನೋಡಿದಂತಹ ವ್ಯಕ್ತಿ ಯಾರು, ಅದ್ರ ಈ ಹಿಂದೆ ಏನಾದ್ರು ನೋಡಿದ್ರ ನೀವು, ಹೀಗೆ ಎಲ್ಲಾ ವಿಚಾರಗಳನ್ನು ಕೂಡ ಈಗಾಗಲೇ ರಿಕ್ಕಿ ರೈ ಅವರ ಕಡೆಯಿಂದನೂ ಕೂಡ ತಗೊಂಡಿದ್ದಾರೆ. ಅವರ ಸ್ಟೇಟ್ಮೆಂಟ್ ಈ ಒಂದು ಕೇಸ್ನಲ್ಲೂ ಕೂಡ ಸಾಕಷ್ಟು ಪ್ರಾಮುಖ್ಯತೆಯನ್ನು ವಹಿಸುತ್ತೆ, ಮತ್ತೆ ಅದು ಕೂಡ ಎವಿಡೆನ್ಸ್ ಆಗಿ ಕೂಡ ಕೋರ್ಟ್ನಲ್ಲಿ ನಿಲ್ಲತ್ತೆ. ಸೊ ಹೀಗಾಗಿ ಎಲ್ಲ ಅಂಶವನ್ನು ಕೂಡ ಈಗಾಗಲೇ ಪೊಲೀಸರು ಸಾಕಷ್ಟು ಚುರುಕುಗೊಳಿಸಿ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಆರೋಪಿಗಳನ್ನ ಕೂಡ ಹಿಡಿತೀವಿ ಅನ್ನೋ ಮಾತನ್ನು ಸಹ ಪೊಲೀಸರು ಹೇಳ್ತಾ ಇರುವಂತದ್ದು. ಪ್ರಭು,
ಅಜಯ್, ಇನ್ನೊಂದು ವಿಚಾರ, ಈಗ ಮೇಲ್ನೋಟಕ್ಕೆ ಇಲ್ಲಿ ಆಸ್ತಿ ವಿವಾದ ಮತ್ತೆ ಹಳೆ ದ್ವೇಷ ವೈಷಮ್ಯನೇ ಇದಕ್ಕೆ ಕಾರಣ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದನ್ನು ಹೊರತುಪಡಿಸಿ ಬೇರೆ ಏನಾದ್ರೂ ರೀಸನ್ಸ್ ಇರ್ಬೋದಾ? ಅದ್ರ ಜೊತೆಗೆ ಮಧ್ಯರಾತ್ರಿ ನಡೆದಿರುವಂತಹ ಫೈರಿಂಗು, ಅದರ ಜೊತೆ ಕೀಪ್ಯಾಡ್ ಫೋನ್ ಸಿಕ್ಕಿದೆ, ಅದರಲ್ಲಿ ಸಿಮ್ ಇಲ್ಲ. ಇದನ್ನ ಈ ಕೃತ್ಯ ನಡೆದಂತವ್ರನ್ನ ಹಿಡಿಯೋದಕ್ಕೆ ಎಷ್ಟು ಚಾಲೆಂಜಿಂಗ್ ಆಗಿದೆ ಪೊಲೀಸರಿಗೆ ಅಂತ?
ಖಂಡಿತವಾಗ್ಲೂ ಪ್ರಭು ನೀವು ಹೇಳಿ ಸತ್ಯ. ಯಾಕಂತಂದ್ರೆ ಇಲ್ಲಿ ಆಂಡ್ರಾಯ್ಡ್ ಫೋನ್ ಏನಾದ್ರು ಯೂಸ್ ಮಾಡಿದೆ, ಅದರಲ್ಲಿ ಅದರಲ್ಲಿ ಈ I M E number ಅಂತ ಬರುತ್ತೆ. ಆ ಒಂದು ನಂಬರ್ ಅನ್ನ ಟ್ರೇಸ್ ಮಾಡಿದ್ರೆ ಎಲ್ಲೇ ಇದ್ರೂ ಕೂಡ ಮತ್ತೆ ಯಾರ ಹೆಸರಲ್ಲಿದ್ರು ಕೂಡ ಅದನ್ನ ಟ್ರೇಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಆದ್ರೆ ಇಲ್ಲಿ ಆರೋಪಿಗಳೇನಿದ್ದಾರೆ ಅವರು ಪಕ್ಕಾ ಪ್ಲಾನ್ ಮಾಡಿದ್ದಾರೆ. ಸೊ ಈಗ ಎಲ್ಲೋ ಒಂದ್ ಕಡೆ ಇವರು ಸುಪಾರಿ ಕಿಲ್ಲರ್ಸ್ ಅಂತ ಹೇಳಿ ಗೊತ್ತಾಗ್ತಾ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಇವ್ರಿಗೆ ಸುಪಾರಿ ಕೊಟ್ಟಿದ್ದಾರೆ. ಸೊ ಈಗ ಅವ್ರು ಯಾವ್ದೋ ಒಂದು ಕದ್ದಿರುವಂತ ಬೈಕ್ ಆಗಿರ್ಬೋದು, ಮತ್ತೆ ಬೇರೆ ರಾಜ್ಯದಲ್ಲಿರುವಂತ ಬೈಕ್ ಆಗಿರ್ಬೋದು, ಅಥವಾ ಆ ನಂಬರ್ ಪ್ಲೇಟ್ ಅನ್ನ ಎಕ್ಸ್ಚೇಂಜ್ ಮಾಡಿರುವಂತ ಬೈಕ್ ಆಗಿರ್ಬೋದು, ಅವನ್ನ ತಂದು ಇಲ್ಲಿ ಬಳಸಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇರುವಂತದ್ದು. ಅದರ ಜೊತೆಗೆ ಇನ್ನು ಮೊಬೈಲ್ ಫೋನ್ ವಿಚಾರಕ್ಕೆ ಬಂದ್ರೆ ಇಲ್ಲಿ ಕೀಪ್ಯಾಡ್ ಸೆಟ್ ಸಿಕ್ಕಿದೆ, ಆದ್ರೆ ಅದರಲ್ಲಿ ಸಿಮ್ ಸಿಕ್ಕಿಲ್ಲ. ಸೊ ಹೀಗಾಗಿ ಇದು ಕೂಡ ಒಂದ್ ರೀತಿ ಸಾಕಷ್ಟು ಇಂಟೆಲಿಜೆಂಟ್ ಮೂವ್ ಅನ್ನ ಇಲ್ಲಿ ಆರೋಪಿಗಳು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಈ ಆಂಗಲ್ ಅಲ್ಲೂ ಕೂಡ ಪೊಲೀಸರು ಸಾಕಷ್ಟು ತನಿಖೆಯನ್ನ ಮಾಡ್ತಿದ್ದಾರೆ. ಆ ಒಂದು ಬೇಸಿಕ್ ಸೆಟ್ ಕೂಡ ಎಫ್ ಎಸ್ ಅಲ್ಲಿ ಕಳಿಸಿದ್ದಾರೆ. ಅದರ ರಿಪೋರ್ಟ್ ಆಧಾರದ ಮೇಲೂ ಕೂಡ ತನಿಖೆಗೆ ಒಂದ್ ರೀತಿ ಆದಂತ ಒಂದು ಕ್ಲೂ ಸಿಕ್ಕರು ಸಾಕು, ಅವರು ಕೂಡ ಆರೋಪಿಗಳನ್ನ ಹಿಡಿಯೋದಕ್ಕೂ ಕೂಡ ಸಾಕಷ್ಟು ಹೆಲ್ಪ್ ಆಗುತ್ತೆ. ಸೊ ಹೀಗಾಗಿ ಈ ಎಲ್ಲ ಆಂಗಲ್ ಅಲ್ಲೂ ಕೂಡ ಸದ್ಯ ತನಿಖೆ ಮುಂದುವರೆದಿದೆ. ಆದಷ್ಟು ಬೇಗ ಆರೋಪಿಗಳನ್ನ ಅರೆಸ್ಟ್ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಿದೆ ಅಂತಾನೆ ಹೇಳ್ಬೋದು Prabhu.
Okay, thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ತನ್ನ ಚಿಕ್ಕ ವಯಸ್ಸಿನಲ್ಲೇ ತನ್ನ ದೃಷ್ಟಿಯನ್ನ ಕಳ್ಕೊಂಡಂಥವಳು. ತಾನು ಈ ಥರದ ಸಮಸ್ಯೆಯಿಂದ ಬಳಲ್ತಾ ಇದ್ದೀನಿ ಅಂತ ಹೇಳಿ ಕುಗ್ಗದೆ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ ನಿಶ್ಚಯ ಮಾಡಿ ಬೆಂಗಳೂರಿನಲ್ಲಿ ಬೆಳಕು ಅನ್ನುವಂತಹ ಸಂಸ್ಥೆಯನ್ನ ಕಟ್ಟಿ ಆ ಎಲ್ಲ ಮಕ್ಕಳ ಬಾಳಿಗೆ ಹೊಸ ಹುರುಪನ್ನ ನೀಡ್ತಾ ಇದ್ದಾರೆ.
ನಾನು ಹುಟ್ಟಿದಾಗ ಒಂದು ದೃಷ್ಟಿ ಆ ಅಂಧತ್ವವನ್ನ ಹೊತ್ಕೊಂಡು ಹುಟ್ಟಿದೆ. ಹುಟ್ಟಿದ ತಕ್ಷಣ ಸಾಯಿಸ್ಬಿಡಿ ಪಾಪ, ಈ ಮಗುಗೆ ತುಂಬಾ ತೊಂದರೆ ಆಗತ್ತೆ, ಅವಳನ್ನ ಯಾರು ನೋಡ್ಕೊಳ್ತಾರೆ, ಯಾರ್ ದಿಕ್ಕು? ಸೊ ನಾವು ಬರೀ ನ್ಯೂನ್ಯತನ ಇಟ್ಕೊಂಡು ಅದನ್ನೇ ನಾವು ಡ್ರ್ಯಾಗ್ ಮಾಡ್ತಾ ಅಳ್ತಾ ಕುತ್ಕೊಂಡ್ರೆ ಯಾರೂ ಬಂದು ಇಲ್ಲಿ ಯಾರು ನೋಡಲ್ಲ ಸರ್. ನಮ್ಮ ಜೀವನಕ್ಕೆ ನಾವೇ ಜವಾಬ್ದಾರರು. ಇವನ್ ಮಲಾಲ ಕೂಡ ಹೇಳಿದ್ರು, ಇವತ್ತು ಅಶ್ವಿನಿ ಅಂಗಡಿ ಡೇ ಅಂತ ಮಾಡಿ, ಮಲಾಲ ಡೇ ಅಂತ ಬೇಡ.
ಅಶ್ವಾಂಬರ ವೀಕ್ಷಿಸಿ ಇಂದು ಸಂಜೆ ಐದು ಇಪ್ಪತ್ತೇಳಕ್ಕೆ.
ಎಸ್, ಇವತ್ತು ನಮ್ಮ ಜೊತೆಗೆ ಒಬ್ಬರು ವಿಶೇಷವಾದಂತಹ ಅತಿಥಿ ಇದ್ದಾರೆ. The most senior director and actor ಕೂಡ ಆದಂಥವ್ರು. ಒಂದು ಕಾಲದಲ್ಲಿ ಕಿರುತೆರೆಯನ್ನ ತುಂಬಾ ಆಳ್ದಂಥವ್ರು ನೀವು. ನಿಮ್ಮ ಕುಟುಂಬ ಅನ್ನುವಂಥದ್ದು ಕಲಾವಿದರ ಕುಟುಂಬ, ಪಂಡ್ರಿಬಾಯಿ ಅಮ್ಮವ್ರು ಇರ್ಬೋದು, ಮನಾವತಿ ಅಮ್ಮವ್ರು ಇರ್ಬೋದು. ಆ ಒಂದು ವಿಚಾರವನ್ನ ಮಾತಾಡೋದಾದ್ರೆ ಸರ್, ಹೆಂಗಿತ್ತು ಸರ್ ಅವತ್ತಿನ ಒಂದು ಸ್ಥಿತಿಗಳು?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮದು ಟೋಟಲಿ ಸಿನಿಮಾಗೆ ಸಂಬಂಧಪಟ್ಟ ಅದೇ ವಾತಾವರಣದಲ್ಲೇ ಬೆಳೆದು ಬಂದಿದ್ದು ಚೆನ್ನೈನ. ಆವಾಗ ಬಿಸಿಲು ಕುದುರೆ ಅಂತೇಳಿ ಒಂದು ಸ್ಕ್ರಿಪ್ಟ್, ಅಲ್ಲಿಂದ ನಮ್ದು ಆ್ಯಕ್ಚುಲಿ ಟೆಲಿವಿಷನ್ ಜರ್ನಿ ಸ್ಟಾರ್ಟ್.
ಸ್ಟಾರ್ಟ್ ಆಗಿದೆ.
ಬ್ರೇಕ್ ನಂತರ Ashwaveega ನ್ಯೂಸ್ಗೆ ಮತ್ತೆ ಸ್ವಾಗತ. ರಾಜ್ಯ ರಾಜಕೀಯದಲ್ಲಿ ಜಾತಿ ಜ್ವಾಲೆಯ ಕಿಚ್ಚು ತಣ್ಣಗಾಗ್ತಾ ಇಲ್ಲ. ಒಕ್ಕಲಿಗ, ಲಿಂಗಾಯತ, ಅಹಿಂದ ನಾಯಕರ ದಂಗಲ್ ಮುಂದುವರೆದಿದೆ. ಕಳೆದ ಕೆಲವು ದಿನಗಳಿಂದ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಜಾತಿ ಜನಗಣತಿಯ ಕಿಚ್ಚು ತಣ್ಣಗಾಗ್ತಾ ಇಲ್ಲ, ತಣ್ಣಗಾಗುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಅಹಿಂದ ಅಸ್ತ್ರವೇ ಪ್ರತ್ಯಸ್ತ್ರ ಮಾಡೋದಕ್ಕೆ ಮೆಗಾ ಪ್ಲಾನ್ ನಡೀತಾ ಇದೆ. ಸಮೀಕ್ಷೆ ವೇಳೆ ಜಾತಿ ವರ್ಗೀಕರಣದಲ್ಲಿ ಹಲವು ಎಡವಟ್ಟುಗಳಾಗಿದೆ. ಲೋಪದೋಷವನ್ನ ರಾಹುಲ್ ಗಾಂಧಿ ಅವರ ಗಮನಕ್ಕೆ ತರೋದಕ್ಕೆ ಪ್ಲಾನ್ ನಡೀತಾ ಇದೆ. ಜಾತಿ ಗಣತಿ ಲೋಕಲ್ ವಿಷಯ ಅಂತ ಹೇಳೋದ್ರ ಮೂಲಕ ಖರ್ಗೆ ಈ ವಿಚಾರವಾಗಿ ಅಂತರ ಕಾಯ್ದುಕೊಂಡಿದ್ದಾರೆ. ದೆಹಲಿಯಲ್ಲಿ ರಾಹುಲ್ ಅವರನ್ನ ಭೇಟಿಯಾಗಿ ಈ ವಿಚಾರವಾಗಿ ಚರ್ಚೆ ಮಾಡೋದಕ್ಕೆ ಪ್ಲಾನ್ ನಡೀತಾ ಇದೆ. ರಾಜ್ಯ ರಾಜಕೀಯದಲ್ಲಿ ಕಳೆದ ಕೆಲವು ದಿನಗಳಿಂದ ಈ ಜಾತಿ ಜ್ವಾಲೆಯ ಕಿಚ್ಚು ಧಗಧಗಿಸ್ತಾ ಇದೆ. ಅದು ಕಡಿಮೆ ಆಗುವಂತ ಯಾವುದೇ ಲಕ್ಷಣಗಳು ಸದ್ಯ ಕಾಣಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ನಾಯಕರಿಗೆ ಅದ್ರ ಪರ ಮಾತಾಡೋದಕ್ಕೂ ಒಂದ್ ರೀತಿ ಮುಜುಗರ, ಅದರ ವಿರೋಧ ಮಾತಾಡೋದಕ್ಕೂ ಕೂಡ ಒಂದ್ ರೀತಿ ಮುಜುಗರ. ಅಂದ್ರೆ ಬಿಸಿ ತುಪ್ಪ ನುಂಗಂಗಿಲ್ಲ ಉಗುಳಂಗಿಲ್ಲ, ಆ ರೀತಿಯಾದಂಥ ಪರಿಸ್ಥಿತಿ ಸದ್ಯ ಇದೆ. ಈ ಒಂದು ಎಡವಟ್ಟುಗಳು ಏನಾಗಿದೆ ವರದಿಯಲ್ಲಿ, ನಾವು ನಿನ್ನೆ ಅಷ್ಟೇ ನಿಮ್ಮ ಮುಂದೆ ಅದನ್ನ ತೋರಿಸಿದ್ವಿ, ಯಾವ್ಯಾವ ರೀತಿಯಾದಂಥ ಎಡವಟ್ಟುಗಳಾಗಿದೆ, ಮತ್ತೊಂದು ಕಡೆ ಈ ವರ್ಗೀಕರಣ ಪ್ರಕ್ರಿಯೆ ಯಾವ ರೀತಿಯಾಗಿ ನಡೆದಿದೆ, ಆ ಮೌಲ್ಯಾಂಕಗಳನ್ನ ಕೊಟ್ಟು ಇನ್ನೂರು ಪಾಯಿಂಟ್ಸ್ ಅಂತ ಹೇಳಿ ಆ ಇನ್ನೂರು ಪಾಯಿಂಟ್ಸ್ ಅನ್ನ ಡಿವೈಡ್ ಮಾಡಿ ಅದರಲ್ಲಿ ಯಾವ್ಯಾವ ಅಂಕಿಗಳಿಗೆ ಯಾವ್ಯಾವ ವರ್ಗಕ್ಕೆ ಅವರನ್ನ ಸೇರಿಸಬೇಕು ಅನ್ನುವಂಥ ಒಂದಷ್ಟು ಪ್ರಕ್ರಿಯೆಗಳು ನಡೆದಿತ್ತಲ್ಲ, ಅದರ ಲೋಪದೋಷಗಳು ಏನು ಅನ್ನುವಂಥದ್ದನ್ನ ನಿಮ್ಮ ಮುಂದೆ ನಾವು ಹೈಲೈಟ್ ಮಾಡಿ ತೋರಿಸಿದ್ವಿ. ಸೊ ಈ ಒಂದು ಎಡವಟ್ಟುಗಳೇನಾಗಿದೆ, ಇದನ್ನ ರಾಹುಲ್ ಗಮನಕ್ಕೆ ತರೋದಕ್ಕೆ ಪ್ಲಾನ್ ನಡೀತಾ ಇದೆ. ಇನ್ನು ರಾಜ್ಯ ರಾಜಕೀಯದಲ್ಲಿ ಈ ಜಾತಿ ಜನಗಣತಿಯ ವಾರ್ ಮುಂದುವರೆದಿದೆ, ಜೋರಾಗಿದೆ. ಒಂದೇ ಪಕ್ಷದಲ್ಲಿದ್ರೂ ಕೂಡ ಜಾತಿ ಹೆಸರಲ್ಲಿ ಬೇರೆ ಆಗ್ತಾರಾ, ಜಾತಿಗೆ ಅನ್ಯಾಯವಾದ್ರೆ ಪಕ್ಷ ತೊರೆಯುವಂತ ಎಚ್ಚರಿಕೆ ಏನಾದ್ರೂ ಕೊಟ್ರಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಪಕ್ಷ ತೊರೆಯುವಂತ ಎಚ್ಚರಿಕೆಯನ್ನ ಮೂರು ಪಕ್ಷದ ನಾಯಕರೇನಾದ್ರೂ ಕೊಟ್ಟಿದಾರಾ? ನಾಯಕರು ಮುಖಂಡರ ಮಧ್ಯೆಯೇ ಜಟಾಪಟಿ ಶುರುವಾಗಿದೆ. ಒಕ್ಕಲಿಗ ಲಿಂಗಾಯತ ನಾಯಕರಲ್ಲಿ ಜಾತಿ ಗಣತಿ ಅಪಸ್ವರ ಎದ್ದಿದೆ. ಯಾಕೆ ಅಂತಂದ್ರೆ ನೋಡಿ, ಎಲೆಕ್ಷನ್ ನಡೆದಂತ ಸಂದರ್ಭದಲ್ಲಿ ಯಾರನ್ನ ಆಯ್ಕೆ ಮಾಡಬೇಕು, ಯಾರು ತಮ್ಮ ನಾಯಕರಾಗಬೇಕು ಅನ್ನುವಂಥ ಡಿಸೈಡ್ ಮಾಡೋದು ಕೂಡ ಇಲ್ಲಿ ಜಾತಿ ಲೆಕ್ಕಾಚಾರದಲ್ಲಿ ವೋಟ್ಗಳು ಡಿವೈಡ್ ಆಗತ್ತೆ. ಇವರು ನಮ್ಮ ಸಮುದಾಯಕ್ಕೆ ಸೇರಿದಂತ ವ್ಯಕ್ತಿ, ಈ ಬಾರಿ ಅವ್ರು ಎಲೆಕ್ಷನ್ ಅಲ್ಲಿ ನಿಲ್ತಾ ಇದ್ದಾರೆ, ಅವರನ್ನ ನಾವು ಗೆಲ್ಲಿಸ್ಬೇಕು, ಸೊ ಇವರು ಬೇಡ. ಸೊ ಈ ರೀತಿಯಾದಂಥ ಲೆಕ್ಕಾಚಾರಗಳು ಮತದಾರರ ಪ್ರಭು ಪ್ರಭುಗಳ ಮೈಂಡಲ್ಲಿರುತ್ತೆ. ಸೊ ಇದೆಲ್ಲವೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಯಾಕೆ ಅಂತ ಅಂದ್ರೆ ನೋಡಿ, ಈ ಜಾತಿ ವರ್ಗೀಕರಣ ಏನು ಆಗಿದೆ ಅಲ್ವಾ, ಅದರ ಪ್ರಕ್ರಿಯೆ ಯಾವ ರೀತಿಯಾಗಿ ನಡೆದಿದೆ ಅನ್ನುವಂಥದ್ದು. ಅಂದ್ರೆ ಈ ಸಾಮಾಜಿಕವಾಗಿ ಹಿಂದುಳಿದಂಥವ್ರಿಗೆ ನೂರು ಅಂಕ, ಶೈಕ್ಷಣಿಕ ಅದೇ ರೀತಿ ಅರವತ್ತೆಂಟು ಅಂಕ, ಇನ್ನು ಜೀವನೋಪಾಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂವತ್ತೆರಡು ಅಂಕ. ಸೊ ಒಟ್ಟುಗೂಡಿಸಿದ್ರೆ ಎಷ್ಟಾಯ್ತು? ಇನ್ನೂರು ಪಾಯಿಂಟ್ಸ್ ಆಯ್ತು. ಆ ಇನ್ನೂರು ಪಾಯಿಂಟ್ಸ್ ಅಲ್ಲಿ ಇಷ್ಟು ಪಾಯಿಂಟ್ಸ್ ಬಂದ್ರೆ ಇಂಥ ವರ್ಗಕ್ಕೆ ಸೇರಿದಂಥವ್ರು, ಈ ರೀತಿಯಾಗಿ ವರ್ಗೀಕರಣ ನಡೆದಿರುವಂಥದ್ದು. ಬಟ್ ಆ ವರ್ಗೀಕರಣದಲ್ಲೇ ಒಂದಷ್ಟು ಎಡವಟ್ಟುಗಳು ನಡೆದಿದೆ. ಆ ಎಡವಟ್ಟುಗಳನ್ನ ಹೈಕಮಾಂಡ್ ಗಮನಕ್ಕೆ ತರುವಂತ ಒಂದಷ್ಟು ಪ್ಲಾನ್ಗಳು ನಡೀತಾ ಇದೆ. ಸದ್ಯಕ್ಕೆ ಮೂರು ಪಕ್ಷದ ರಾಜ್ಯಾಧ್ಯಕ್ಷರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನಾಯಕರು ಯಾರ ಪರ ಮಾತಾಡಿದ್ರು ಕೂಡ ಮುಖಂಡರ ಕಣ್ಣು ಕೆಂಪಗಾಗ್ತಾ ಇದೆ. ಅಡಕತ್ತರಿಯಲ್ಲಿ ಮೂರು ಪಕ್ಷದ ರಾಜ್ಯಾಧ್ಯಕ್ಷರು ಸದ್ಯ ತಗಲಾಕೊಂಡಿದ್ದಾರೆ. ರಾಜ್ಯಾಧ್ಯಕ್ಷರ ವಿರುದ್ಧ ಸ್ವಾಮೀಜಿಗಳು ತಿರುಗು ಬೀಳುವಂತ ಸಾಧ್ಯತೆ ಜಾಸ್ತಿ ಇದೆ. ಸರ್ಕಾರದ ನಡೆಯನ್ನ ನೋಡಿ ಮುಂದಿನ ನಿರ್ಧಾರಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳುವಂತ ಪ್ಲಾನ್ನಲ್ಲಿದ್ದಾರೆ. ಮೂರು ಪಕ್ಷದ ರಾಜ್ಯಾಧ್ಯಕ್ಷರಿಗೆ ಜಾತಿ ಗಣತಿಯ ಕಂಟಕ ಹಾಗಾದ್ರೆ ಕಾದಿದ್ಯಾ? ಸಂಕಷ್ಟಕ್ಕಂತೂ ಸದ್ಯ ಮೂರು ಪಕ್ಷದ ರಾಜ್ಯಾಧ್ಯಕ್ಷರು ಇರುವಂತದ್ದು ಸ್ಪಷ್ಟ. ನಾಯಕರು ಯಾರ ಪರ ಮಾತಾಡಿದ್ರು ಕೂಡ ಮುಖಂಡರ ಕಣ್ಣು ಕೆಂಪಗಾಗತ್ತೆ. ಸದ್ಯ ನಾನು ಹೇಳ್ತಾ ಇದ್ನಲ್ಲ, ಬಿಸಿ ತುಪ್ಪ ಇದ್ದಂಗೆ ನುಂಗಂಗಿಲ್ಲ ಉಗುಳಂಗಿಲ್ಲ, ಆ ರೀತಿಯಾದಂಥ ಪರಿಸ್ಥಿತಿ ಇದೆ. ಅಡಕತ್ತರಿಯಲ್ಲಿ ಮೂರು ಪಕ್ಷದ ರಾಜ್ಯಾಧ್ಯಕ್ಷರು ಸದ್ಯ ತಗಲಾಕೊಂಡಿದ್ದಾರೆ. ಈ ರಾಜ್ಯಾಧ್ಯಕ್ಷರ ವಿರುದ್ಧ ಸ್ವಾಮೀಜಿಗಳು ಕೂಡ ತಿರುಗಿ ಬೀಳುವಂತ ಸಾಧ್ಯತೆ ಇದೆ. ನಾ ಹೇಳ್ತಾ ಇದ್ನಲ್ಲ, ಎಲೆಕ್ಷನ್ ಆದಂತ ಸಂದರ್ಭದಲ್ಲಿ ಯಾವ ವ್ಯಕ್ತಿ ಎಲೆಕ್ಷನ್ ಅಲ್ಲಿ ನಿಲ್ತಾ ಇದ್ದಾರೆ, ಅವರ ಆಪೋಸಿಟ್ ಯಾರು ನಿಲ್ತಾ ಇದ್ದಾರೆ, ಅವರು ಯಾವ ಸಮುದಾಯಕ್ಕೆ ಸೇರಿದಂಥವ್ರು. ಯಾಕಂತಂದ್ರೆ ವೋಟ್ ಹಾಕುವಂತ ವಿಚಾರ ಅಂತ ಬಂದಾಗ ಎಲೆಕ್ಷನ್, ಎಸ್ಪೆಷಲಿ ಎಲೆಕ್ಷನ್ ಟೈಮ್ಗಳಲ್ಲಿ ಈ ಎಲ್ಲ ವಿಚಾರಗಳು ಕೂಡ ಮುನ್ನೆಲೆಗೆ ಬರುತ್ತೆ.
ವಿವೇಕ್, ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಡೆಸ್ಕ್ ಇಂದ ನನ್ನ ಜೊತೆ LIVE ಜಾಯ್ನ್ ಆಗ್ತಾ ಇದ್ದಾರೆ. ವಿವೇಕ್, ಸದ್ಯ ರಾಜ್ಯ ರಾಜಕಾರಣದಲ್ಲಿ ಆಗ್ತಾ ಇರುವಂತ ಒಂದಷ್ಟು ಚರ್ಚೆ ಅಂತ ಅಂದ್ರೆ ಈ ಜಾತಿ ಜನಗಣತಿ ವರದಿಯ ವಿಚಾರವಾಗಿ ಅದರಲ್ಲಿ ಏನೇನು ಎಡವಟ್ಟುಗಳಾಗಿದೆ ವರ್ಗೀಕರಣದ ವಿಚಾರವಾಗಿ ಅನ್ನುವಂಥದ್ದನ್ನು ಕೂಡ ನಾವು ತೋರಿಸಿದ್ವಿ. ಸೊ ಈಗ ಈ ಯಾರ ಪರವಾಗಿ ಮಾತಾಡಿದ್ರು ಕೂಡ ಇಲ್ಲಿ ಒಂದ್ ರೀತಿಯಾಗಿ ನಾಯಕರು ಇಕ್ಕಟ್ಟಿಗೆ ಸಿಲ್ಕೊಂಡಿರುವಂಥದ್ದು ಗೊತ್ತಾಗ್ತಾ ಇದೆ. ಸೊ ಏನ್ ಬೆಳವಣಿಗೆ ಆಗ್ಬೋದು, ಏನೆಲ್ಲ ಅಪ್ಡೇಟ್ಸ್ ಸಿಗ್ತಾ ಇದೆ ಇದಕ್ಕೆ ಸಂಬಂಧಪಟ್ಟಂತೆ ವಿವೇಕ್?
ಎಸ್, ಖಂಡಿತವಾಗ್ಲೂ ಪ್ರಭು, ಈಗಾಗಲೇ ನೀವು ಹೇಳ್ದಂತೆ ಏನು ಜಾತಿ ಜನಗಣತಿ ವರದಿ ಈಗಾಗಲೇ ಹೊರಗೆ ಸೋರಿಕೆ ಆಗಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂರು ರಾಜ್ಯ ಅಧ್ಯಕ್ಷರಿಗೂ ಕೂಡ ಇದು ಒಂದು ರೀತಿ ಪ್ರಶ್ನೆ ಮಾಡುವಂಥ ಅಂಶನೇ ಅಂತ ಹೇಳ್ಬೋದು. ಯಾಕಂದ್ರೆ ಅವರವರ ಸಮುದಾಯ ಅವ್ರಿಗೆ ಪ್ರಶ್ನೆ ಮಾಡುವ ನಿಟ್ಟಿನಲ್ಲಿ ಪ್ರಶ್ನೆ ಮಾಡ್ತಾ ಇದೆ. ಏನಂದ್ರೆ ಪ್ರಮುಖವಾಗಿ ಈ ಜಾತಿ ಜನಗಣತಿ ವರದಿ ಏನು ಸೋರಿಕೆ ಆಗಿದೆ, ಇದರಲ್ಲಿ ಪ್ರಮುಖವಾಗಿ ವಿರೋಧ ವ್ಯಕ್ತಪಡಿಸ್ತಿರುವಂಥದ್ದು ಲಿಂಗಾಯತ ಸಮುದಾಯ ಆಗಿರ್ಬೋದು ಮತ್ತು ಒಕ್ಕಲಿಗ ಸಮುದಾಯ. ಈ ಎರಡು ಸಮುದಾಯಗಳು ಪ್ರಮುಖವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಿದ್ರು. ಅದನ್ನ ಹೊರತುಪಡಿಸಿ ಇನ್ನು ನೋಡ್ತಾ ಹೋದ್ರೆ ಲಿಂಗಾಯತ ಸಮುದಾಯದ ಕೆಲವೊಂದಿಷ್ಟು ಶಾಸಕರು ಕೂಡ ಹೇಳಿಕೆಯನ್ನ ನೀಡಿದ್ರು. ನಮ್ಮ ಆರು ಸಚಿವರುಗಳು ಏನಿದ್ದಾರೆ ಲಿಂಗಾಯತ ಸಚಿವರುಗಳು, ಅವರು ಎಲ್ಲರೂ ಕೂಡ ರಾಜೀನಾಮೆ ನೀಡಬೇಕು, ಅಂದ್ರೆ ನಮ್ಮ ವರದಿ ಏನು ಈಗಾಗಲೇ ಪಡೆದಿದ್ದೀವಿ ಆ ವರದಿ ಯಾವುದೇ ರೀತಿಯಾಗಿ ಸರಿ ಇಲ್ಲ ಅಂತ ಅವರೊಂದು ಕಡೆ ಹೇಳಿಕೆ ನೀಡ್ತಿದ್ರೆ, ಮತ್ತು ಸಾಕಷ್ಟು ಒಕ್ಕಲಿಗ ನಾಯಕರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ರು, ಮತ್ತೆ ಸರ್ಕಾರದಲ್ಲಿದ್ದಂಥವರು ಕೂಡ ಒಂದು ರೀತಿಯಾಗಿ ವಿರೋಧ ಪಡಿಸ್ತಿದ್ರು. ಇದನ್ನ ಹೊರತುಪಡಿಸಿ ಇನ್ನು ಕೆಲವೊಂದಿಷ್ಟು ಅಂಶಗಳು ನೋಡ್ತಾ ಹೋದ್ರೆ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ವಿಪಕ್ಷ ನಾಯಕ ಆಗಿರುವಂಥ ಆರ್ ಅಶೋಕ್ ಅವರಿಗೂ ಕೂಡ ಇದು ಒಂದು ರೀತಿಯಾಗಿ ದೊಡ್ಡ ಮಟ್ಟದ ಸವಾಲೇ ಇದು ಎದುರಿಸೋದಕ್ಕೆ. ಯಾಕಂದ್ರೆ ಅವರು ಕೂಡ ಒಕ್ಕಲಿಗ ಸಮುದಾಯದವರಾಗಿದ್ದಾರೆ. ಎಲ್ಲೋ ಒಂದ್ ಕಡೆ ಜಾತಿ ಜನಗಣತಿಗೆ ವಿರೋಧ ಇದ್ದೇವೆ ಅಂತ ಹೇಳಿದ್ರೆ ವಿರೋಧ ಪಕ್ಷದವ್ರಿಗೂ ಕೂಡ ಇದು ದೊಡ್ಡ ಮಟ್ಟದ ಮೈನಸ್. ಯಾಕಂದ್ರೆ ಅಹಿಂದ ಓಟ್ಗಳು ಕೂಡ ಅಲ್ಲಿ ಕೈ ತಪ್ಪುವ ಸಾಧ್ಯತೆಗಳಿರುತ್ತೆ. ಆ ನಿಟ್ಟಿನಲ್ಲಿ ವಿರೋಧ ಪಕ್ಷಗಳು ಕೂಡ ಎಲ್ಲೋ ಒಂದ್ ಕಡೆ ಜಾತಿ ಜನಗಣತಿ ವರದಿ ನಮಗೆ ಬೇಕಾಗಿದೆ ಅಂತ ಒಂದು ಸೇಫ್ ಪ್ಲೇನ ಮಾಡ್ತಿದ್ರೆ, ಇನ್ನೊಂದ್ ಕಡೆ ಅವ್ರು ಆರೋಪ ಮಾಡ್ತಿರೋದೇನಂದ್ರೆ ಇದು ಅವೈಜ್ಞಾನಿಕವಾಗಿ ನಡೆದಿದೆ, ವೈಜ್ಞಾನಿಕವಾಗಿ ನಡೆದಿಲ್ಲ ಅನ್ನೋ ಒಂದು ಆರೋಪಗಳು ಕೂಡ ವಿರೋಧ ಪಕ್ಷದವ್ರು ಮಾಡ್ತಿದ್ರೆ, ಇನ್ನು ಪ್ರತಿಪಕ್ಷದಲ್ಲಿದ್ದಂಥವ್ರು ಕಾಂಗ್ರೆಸ್ನವರು ಪಕ್ ಬಿಗಿಪಟ್ಟನ್ನ ಕೂಡ ಹಿಡಿದಿದ್ದಾರೆ, ಜಾತಿ ಜನಗಣತಿ ವರದಿ ಜಾರಿ ಮಾಡಲೇಬೇಕು ಅಂದ್ರೆ. ಯಾಕಂದ್ರೆ ಈ ಹಿಂದೆ ಕಾಂಗ್ರೆಸ್ನವರು ಸರ್ಕಾರ ರಚನೆ ಮಾಡೋಕ್ಕೂ ಮುಂಚೆ ಅವರ ಮ್ಯಾನಿಫೆಸ್ಟೋನಲ್ಲೂ ಕೂಡ ಹಾಕೊಂಡಿದ್ರು ಜಾತಿ ಜನಗಣತಿ ವರದಿಯನ್ನು ನಾವು ರಿಲೀಸ್ ಮಾಡ್ತೀವಿ ಅಂತ. ಅದರ ನಿಟ್ಟಿನಂತೆ ಈಗಾಗಲೇ ಏನು ವರದಿ ಕಾಂತರಾಜು ಅವರು ನೀಡಿದ್ರು, ತದನಂತರ ಈಗ ಜಯಪ್ರಕಾಶ್ ಹೆಗ್ಡೆ ಅವರ ವರದಿಯನ್ನು ಕೂಡ ಮಂಡನೆ ಮಾಡಲಾಗಿದೆ. ಮತ್ತೆ ವಿರೋಧ ಪಕ್ಷದವರು ಇದ್ರ ಇದ್ರ ಪ್ರಕಾರವಾಗಿ ನೋಡ್ತಾ ಹೋದ್ರೆ ಏನು ಆರೋಪ ಮಾಡ್ತಿದ್ದಾರೆ ಅಂದ್ರೆ, ಕಾಂತರಾಜು ಅವರು ನೀಡಿದಂತ ವರದಿಯಲ್ಲಿ ಅವರು ಸಿಗ್ನೇಚರೇ ಹಾಕಿರ್ಲಿಲ್ಲ, ಅವ್ರು ಕೊಟ್ಟಂತ ವರದಿ ಮೊದಲು ಟೇಬಲ್ ಮಾಡಲಿ, ತದನಂತರ ಈಗ ಜಯಪ್ರಕಾಶ್ ಹೆಗ್ಡೆ ಅವರು ಕೊಟ್ಟಂತ ವರದಿಯನ್ನ ಟೇಬಲ್ ಮಾಡಲಿ. ಮತ್ತೆ ಈ ವರದಿ ಆಗಿರ್ತಕ್ಕಂಥದ್ದು ಹತ್ತು ವರ್ಷದ ಹಿಂದೆ ಆಗಿರ್ತಕ್ಕಂಥ ವರದಿನ ಈಗ ತಂದು ಕೊಡ್ತಾ ಇದ್ದಾರೆ, ಇದು ಯಾವ ರೀತಿಯಾಗಿ ಸರಿ, ಇದು ಯಾವ ರೀತಿಯಾಗಿ ವೈಜ್ಞಾನಿಕವಾಗಿದೆ ಅಂತ. ಮತ್ತೆ ಇನ್ನೊಂದು ಕಡೆ ನೋಡ್ತಾ ಹೋದ್ರೆ ಸಾಕಷ್ಟು ಮಠಾಧೀಶರಾಗಿರ್ಬೋದು ಮತ್ತು ಸಿದ್ಧಗಂಗಾ ಶ್ರೀಗಳಾದಂಥವ್ರು ಅವರು ಕೂಡ ಹೇಳಿದ್ದಾರೆ ನಮ್ಮ ಮನೆಗೆ ಯಾರೂ ಕೂಡ ಭೇಟಿ ನೀಡಲಿಲ್ಲ ಅಂತ. ಮತ್ತೆ ಅವರವರ ಸಮುದಾಯದ ಮಠಾಧೀಶರು ಏನು ಆರೋಪ ಮಾಡ್ತಿದ್ದಾರೆ ಅಂದ್ರೆ ನಮ್ಮ ಸಮುದಾಯವನ್ನ ಕಮ್ಮಿ ತೋರಿಸಲಾಗಿದೆ. ಮತ್ತೆ ಇದ್ರ ಹಿಂದೆ ಹಿನ್ನೆಲೆ ನೋಡ್ತಾ ಹೋದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಒಂದು ಆರೋಪವನ್ನು ಮಾಡಿದ್ರು, ಒಕ್ಕಲಿಗ ಸಮುದಾಯವನ್ನ ಕಮ್ಮಿ ತೋರಿಸತಕ್ಕಂಥ ಕೆಲಸ ಮಾಡಿದ್ದಾರೆ, ಒಕ್ಕಲಿಗ ಸಮುದಾಯವನ್ನ ತುಳಿತಕ್ಕಂಥ ಕೆಲಸ ಮಾಡಿದ್ದಾರೆ, ಇದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ ಅಂತ ವಿರೋಧ ಪಕ್ಷದವರು ಕೂಡ ಹೇಳ್ತಾ ಇದ್ರೆ, ಎಲ್ಲ ಒಂದ್ ಕಡೆ ಒಟ್ಟಾರೆಯಾಗಿ ಮೂರು ಪಕ್ಷಗಳು ಕೂಡ ಈಗ ಗೊಂದಲಕ್ಕೆ ಸಿಕ್ಕ ಹಾಕೊಂಡಿದೆ ಅಂತಾನೆ ಹೇಳ್ಬೋದು.
Okay
ಮತ್ತೆ ಇನ್ನೊಂದು ಆರೋಪ ಕೂಡ ವಿರೋಧ ಪಕ್ಷ ಮಾಡ್ತಾ ಇದೆ, ಸಿಎಂ ಸ್ಥಾನ ಅಂದ್ರೆ ಅಹಿಂದ ನಾಯಕ ಅಂತಾನೆ ಗುರುತಿಸ್ಕೊಂಡಿರೋ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರ ಓಟು, ಮತ್ತೆ ಒಂದು ವೇಳೆ ಏನಾದರೂ ಸಿದ್ದರಾಮಯ್ಯ ಅವರನ್ನ ಮುಂದಿನ ದಿನಗಳಲ್ಲಿ ಸಿಎಂ ಕುರ್ಚಿಯಿಂದ ತೆಗಿಬೇಕಾದ್ರೆ ಅವ್ರಿಗೆ ಅಹಿಂದ ಸೇಫ್ ಕಾರ್ಡ್ ಪ್ಲೇ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಈ ವರದಿಯನ್ನು ರಿಲೀಸ್ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಕೂಡ ಆರೋಪ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಇದು ಮೂರು ಅಂದ್ರೆ ಮೂರು ಪಕ್ಷಗಳೇನಿದೆ, ಜೆ ಡಿ ಎಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು ಮತ್ತು ಕಾಂಗ್ರೆಸ್ ಆಗಿರ್ಬೋದು, ಈ ಮೂರು ಪಕ್ಷಗಳು ಕೂಡ ಅಷ್ಟೇ ಒಂದ್ ರೀತಿಯಾಗಿ ಬೇಕು ಅನ್ನಂಗೂ ಇಲ್ಲ, ಒಂದ್ ರೀತಿಯಾಗಿ ಬೇಡ ಅನ್ನಂಗೂ ಇಲ್ಲ. ಅಂದ್ರೆ ಒಂದ್ ರೀತಿಯಾಗಿ ಹೇಳ್ತಾ ಹೋದ್ರೆ ಇದು ಬಂದ್ಬಿಟ್ಟು ನುಂಗಲಾರದ ಬಿಸಿ ತುಪ್ಪ ಅಂತ ಆಗಿದೆ ಮೂರು ಪಕ್ಷಗಳಿಗೆ ಅಂತಾನೆ ಹೇಳ್ಬೋದು ಪ್ರಭು.
Thank you Vivek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್.
ತನ್ನ ಚಿಕ್ಕ ವಯಸ್ಸಿನಲ್ಲೇ ತನ್ನ ದೃಷ್ಟಿಯನ್ನ ಕಳ್ಕೊಂಡಂಥವಳು. ತಾನು ಈ ಥರದ ಸಮಸ್ಯೆಯಿಂದ ಬಳಲ್ತಾ ಇದ್ದೀನಿ ಅಂತ ಹೇಳಿ ಕುಗ್ಗದೆ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ ನಿಶ್ಚಯ ಮಾಡಿ ಬೆಂಗಳೂರಿನಲ್ಲಿ ಬೆಳಕು ಅನ್ನುವಂತಹ ಸಂಸ್ಥೆಯನ್ನ ಕಟ್ಟಿ ಆ ಎಲ್ಲ ಮಕ್ಕಳ ಬಾಳಿಗೆ ಹೊಸ ಹುರುಪನ್ನ ನೀಡ್ತಾ ಇದ್ದಾರೆ.
ನಾನು ಹುಟ್ಟಿದಾಗ ಒಂದು ದೃಷ್ಟಿ ಆ ಅಂಧತ್ವವನ್ನ ಹೊತ್ಕೊಂಡು ಹುಟ್ಟೆ. ಹುಟ್ಟಿದ ತಕ್ಷಣ ಸಾಯಿಸ್ಬಿಡಿ ಪಾಪ, ಈ ಮಗುಗೆ ತುಂಬಾ ತೊಂದರೆ ಆಗತ್ತೆ, ಅವಳು ಯಾರು ನೋಡ್ಕೊಳ್ತಾರೆ, ಯಾರ್ ದಿಕ್ಕು? ಸೊ ನಾವು ಬರೀ ನ್ಯೂನ್ಯತನ ಇಟ್ಕೊಂಡು ಅದನ್ನೇ ನಾವು ಡ್ರ್ಯಾಗ್ ಮಾಡ್ತಾ ಅಳ್ತಾ ಕುತ್ಕೊಂಡ್ರೆ ಯಾರೂ ಬಂದು ಇಲ್ಲಿ ಯಾರು ನೋಡಲ್ಲ ಸರ್. ನಮ್ಮ ಜೀವನಕ್ಕೆ ನಾವೇ ಜವಾಬ್ದಾರರು. ಇವನ್ ಮಲಾಲಾ ಕೂಡ ಹೇಳಿದ್ರು, ಇವತ್ತು ಅಶ್ವಿನಿ ಅಂಗಡಿ ಡೇ ಅಂತ ಮಾಡಿ, ಮಲಾಲಾ ಡೇ ಅಂತ ಬೇಡ.
ಅಶ್ವಾಂಬರ ವೀಕ್ಷಿಸಿ ಇಂದು ಸಂಜೆ ಐದು ಇಪ್ಪತ್ತೇಳಕ್ಕೆ.
ಚೆಕ್ ಬೌನ್ಸ್ ಅಂದ್ರೆ ಏನು ಅಂತ ಹೇಳ್ತೀರಾ ಸರ್?
ಹಿಂದಿನಿಂದನೂ ಕೂಡ ಈ ಚೆಕ್ ಬೌನ್ಸ್ ವಿಚಾರಗಳಲ್ಲಿ ಸಾಕಷ್ಟು ಜನ ತೊಂದರೆಗಳು ಅನುಭವಿಸ್ತಾ ಇದ್ದಾರೆ.
ಅಮೌಂಟ್ ಕೊಡುವಂತ ಸಂದರ್ಭದಲ್ಲಿ ಆತ ಬೇಕು ಅಂತಾನೆ ಮಿಸ್ ಮ್ಯಾಚ್ ಮಾಡಿದ್ರೆ ಸೈನ್,
ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಹಣ ಕೇಳೋದಕ್ಕೆ ಬಂದಾಗ ಆ ಚೆಕ್ನಲ್ಲಿ ಸಹಿಯನ್ನ ಫಸ್ಟ್ ನಾವು ನೋಡ್ಬೇಕಾಗುತ್ತೆ.
ಕೋರ್ಟೆ ಕೂಡ ಆತ ಆರೋಪಿ ಅಂತ ಹೇಳಿರತ್ತೆ, ಆತನನ್ನ ಅರೆಸ್ಟ್ ಮಾಡಬೇಕು ಅಂತ ಎನ್ ಬಿ ಡಬ್ಲ್ಯೂ ಕೂಡ ಇಶ್ಯೂ ಮಾಡಿರತ್ತೆ.
ಅವನ್ನ ಬಂಧನ ಮಾಡೋದಕ್ಕೆ, ಅರೆಸ್ಟ್ ಮಾಡೋದಕ್ಕೆ ವಾರೆಂಟ್ ಇದ್ರೂ ಸಹಿತ, ಎನ್ ಬಿ ಡಬ್ಲ್ಯೂ ಇದ್ರೂ ಸಹಿತ ಪೊಲೀಸ್ನವರು ಕೆಲವು ನಿರ್ಲಕ್ಷ್ಯತೆ ವಹಿಸ್ತಾ ಇದ್ದಾರೆ.
ಚೆಕ್ ನ ಇಸ್ಕೊಂಡಿರ್ತೀವಿ, ಅದನ್ನ ಲ್ಯಾಪ್ಸ್ ಮಾಡಿಸೋದು, ಚೆಕ್ ಇದು ಕಳೆದೋಗಿದೆ ಅಂತ ಹೇಳಿ ಕಂಪ್ಲೇಂಟ್ ಕೊಡೋದು, ಈ ರೀತಿ ಹೆಂಗ್ ಮಾಡಿದಾಗ ನಾವೇನ್ ಮಾಡ್ತೀವಿ?
ಹಾ ಯಾವತ್ತು ಅದು ಚೆಕ್ ಡೇಟ್ ಕೊಟ್ಟಿರ್ತಾನೆ, ಆ ಡೇಟು ಮುಗಿಯೋದಕ್ಕಿಂತ ಮುಂಚೆನೆ ಬ್ಯಾಂಕಿಗೆ ಅಥವಾ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಟ್ಬಿಡ್ತಾರೆ, ನನ್ನ ಚೆಕ್ ಕಳೆದು ಹೋಗ್ಬಿಟ್ಟಿದೆ.
ಕಳೆದೋಗಿದೆ ಅಂತ. ಚೆಕ್ ಬೌನ್ಸ್ ಕೇಸ್ ಅಂದ್ರೆ ಎಲ್ಲರೂ ಕೂಡ ನೆಗ್ಲೆಕ್ಟ್ ಮಾಡುವಂತ ಬಹುತೇಕ ಚಾನ್ಸಸ್.
Welcome back. ಭಾಷಾ ವಿಚಾರವಾಗಿ ನಮ್ಮ ಬೆಂಗಳೂರು ಆಗಾಗ ಕೊತ ಕೊತ ಅಂತ ಕುದೀತಾ ಇರುತ್ತೆ. ನೋಡಿ, ಈಗ ಸದ್ಯ ನಾವು ಕರ್ನಾಟಕದಲ್ಲಿದ್ದೀವಾ ಅಥವಾ ಬೇರೆ ರಾಜ್ಯದಲ್ಲಿದ್ದೀವಾ ಅನ್ನುವಂಥ ಪ್ರಶ್ನೆಯನ್ನ ನಮ್ಮನ್ನ ನಾವು ಕೇಳ್ಕೊಳ್ಳುವಂತ ಪರಿಸ್ಥಿತಿ ಇದೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನುವಂಥದ್ದು ಕೇವಲ ಬರೀ ಮಾತಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ನಾವು ಕರ್ನಾಟಕದಲ್ಲಿದ್ದೀವಾ ಅಥವಾ ಬೇರೆ ಬೇರೆ ಯಾವ್ದಾದ್ರು ಸ್ಟೇಟಲ್ಲಿ ಇದೀವಾ ಅನ್ನುವಂಥ ಪ್ರಶ್ನೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನುವಂಥದ್ದು ಬರೀ ಮಾತಷ್ಟೇನಾ? ಉದ್ಯೋಗಕ್ಕೆ ಬಂದ ಬೇರೆ ರಾಜ್ಯಗಳವರದ್ದು ಇದೆಂಥ ದರ್ಪ? ಕನ್ನಡದಲ್ಲಿ ಬಿಲ್ಕುಲ್ ಮಾತಾಡಲ್ಲ ಅನ್ನೋದು ಗಾಂಚಲಿ ಅಲ್ವಾ ಅಲ್ಲ, ಗಾಂಚಲಿನೇ ಅದು. ಬೇರೆ ರಾಜ್ಯಗಳಲ್ಲಿ ಕನ್ನಡಿಗರು ಇದೇ ರೀತಿ ಮಾಡಿದ್ರೆ ಸುಮ್ನಿರ್ತಾರಾ? ಖಂಡಿತ ಸುಮ್ನಿರಲ್ಲ. ನಾವು ವಿಶಾಲ ಹೃದಯದವರು ನಿಜ, ಪರಭಾಷಿಗರು ಆಡಿದ್ದೇ ಆಟನ? ಹಾಗಾದ್ರೆ ನಿಜಕ್ಕೂ ನಾವು ಕರ್ನಾಟಕದಲ್ಲಿದ್ದೀವಾ ಅಥವಾ ಬೇರೆ ರಾಜ್ಯದಲ್ಲಿದ್ದೀವಾ? ಸಹಜವಾಗಿ ನಾನು ಹೇಳ್ತಾ ಇದ್ದೆ, ನಮ್ಮ ಬೆಂಗಳೂರು ಆಗಾಗ ಈ ಭಾಷೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಭಾಷೆಯ ವಿಚಾರವಾಗಿ ಕೊತ ಕೊತ ಅಂತ ಕುದೀತಾ ಇರುತ್ತೆ. ಯಾಕೆ ಅಂತಂದ್ರೆ ಉದ್ಯೋಗಕ್ಕೆ ಅಂತೇಳಿ ಬಂದಂತ ಬೇರೆ ರಾಜ್ಯದವರು ಇಲ್ಲಿ ಬಂದು ಗಾಂಚಲಿ ತೋರಿಸ್ತಾರೆ. ಬಿಲ್ಕುಲ್ ನಾನು ಕನ್ನಡ ಮಾತಾಡೋದೇ ಇಲ್ಲ ಅನ್ನೋಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಏನ್ ಹೇಳಿದಾನೆ ಆತ, ಒಂದ್ಸಲ ನೋಡೋಣ.
ನಾನ್ ಹಿಂದಿ ಮಾತಾಡಲ್ಲ, ನೀನ್ ಕನ್ನಡ ಮಾತಾಡ್ಬೇಕು. ಬೆಂಗಳೂರು ಬಂದಿರೋ ನೀನು ಹೇಳಿದ್ ನಾನು, ಆಯ್ತಾ?
हिंदी में बात करो, रिकॉर्ड मत करो, समझे?
ಕನ್ನಡ ಮಾತಾ ಅಂತ ಹೇಳಿದ್ ನಾನು, ಆಯ್ತಾ?
कनाडा में रहो, बैंगलोर में रहो तो तुम भी हिंदी बोलो, तुम भी हिंदी में बात करो,
ಹಾ, ನೀನ್ ಬೆಂಗಳೂರ್ ಬಂದಿರೋದು, ನಾನ್ ಹಿಂದಿ ಮಾತಾಡಲ್ಲ, ನೀನ್ ಕನ್ನಡ ಮಾತಾಡ್ಬೇಕು. ಬೆಂಗಳೂರ್ ಬಂದಿರೋ ನೀನು, ಆಯ್ತಾ?
हिंदी में बात करो,
ಏನ್ ಮಾಡ್ಕೋಕಾಗಲ್ಲ, ಕನ್ನಡ ಮಾತಾಡ ಅಂತ ಹೇಳಿದ್ ನಾನು, ಆಯ್ತಾ?
रिकॉर्ड मत करो, रिकॉर्ड मत करो, समझे?
ಕನ್ನಡ ಮಾತಾ ಅಂತ ಹೇಳಿದ್ ನಾನು, ಆಯ್ತಾ?
कनाडा में रहो, बैंगलोर में रहो तो तुम भी हिंदी बोलो, तुम भी हिंदी में बात करो,
ಹಾ, ನೀನ್ ಬೆಂಗಳೂರ್ ಬಂದಿರೋದು, ನಾನ್ ಹಿಂದಿ ಮಾತಾಡಲ್ಲ, ನೀನ್ ಕನ್ನಡ ಮಾತಾಡ್ಬೇಕು. ಬೆಂಗಳೂರ್ ಬಂದಿರೋ ನೀನು, ಆಯ್ತಾ?
हिंदी में बात करो,
ಏನ್ ಮಾಡ್ಕೋಕಾಗಲ್ಲ, ಕನ್ನಡ ಮಾತಾಡ.
रिकॉर्ड मत करो।
ಬೆಂಗಳೂರಲ್ಲಿ ಕನ್ನಡಿಗ ಚಾಲಕನಿಗೆ ಹಿಂದಿವಾಲ ಧಮಕಿ ಹಾಕಿದಾನೆ. ಈಗಷ್ಟೇ ನಾವು ನೋಡ್ತಾ ಇದ್ವಲ್ಲ, ಅವನೇ ಮಹಾನ್ ಭಾವ. ಹಿಂದಿಯಲ್ಲಿ ಮಾತಾಡುವಂತ ಕನ್ನಡಿಗನಿಗೆ ಆತ ಆವಾಜ್ ಹಾಕಿದಾನೆ. ಇದು ಬೆಂಗಳೂರು ಇರಬಹುದು, ಆದ್ರೆ ನೀನ್ ಹಿಂದಿನೇ ಮಾತಾಡ್ಬೇಕು, ರೆಕಾರ್ಡ್ ಎಲ್ಲ ಮಾಡಬೇಡ, ನೀನೇ ಹಿಂದಿ ಕಲಿಯೋ ಅಂತ ಕನ್ನಡಿಗನಿಗೆ ಆವಾಜ್ ಹಾಕಿದಾನೆ ಹಿಂದಿವಾಲ. ನಗರದ ಮುರುಗೇಶ್ ಪಾಳ್ಯದ ಎನ್ ಎಸ್ ಆರ್ಕೇಡ್ ಏನಿದೆ ಅಲ್ಲಿ ನಡೆದಂತ ಘಟನೆ ಇದು. ಬೆಂಗಳೂರಿಗೆ ಬಂದಿರೋದು ನೀನು, ಕನ್ನಡ ಕಲ್ತ್ಕೋ ಅಂತೇಳಿ ಮತ್ತೆ ಚಳಿ ಬಿಡಿಸಿದ್ದಾನೆ. ಕಿರಿಕ್ ತೆಗೆದಿದ್ದಂಥ ಪರಭಾಷಿಕನಿಗೆ ಕ್ಯಾಬ್ ಚಾಲಕ ಕ್ಲಾಸ್ ತಗೊಂಡಿದ್ದಾನೆ. ಹಿಂದಿವಾಲನ ದಾದಾಗಿರಿಗೆ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಬಹಳ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಅವ್ರ ಯೋಗ್ಯತೆಗೆ ಅವ್ರ ಊರಲ್ಲಿ ಕೆಲಸ ಸಿಗಲ್ಲ, ಇಲ್ಲಿಗೆ ಬರ್ತಾರೆ ಕೆಲಸ ಅಂತೇಳಿ. ಬಟ್ ಇಲ್ಲಿಗೆ ಬಂದಮೇಲೆ ತಿನ್ನೋದಕ್ಕೆ ಇಲ್ಲಿ ಅನ್ನ ಬೇಕು, ಕೆಲಸ ಮಾಡೋದು ಇಲ್ಲಿ, ಇರೋದು ಇಲ್ಲಿ, ಪ್ರತಿಯೊಂದು ಇಲ್ಲಿ. ಬಟ್ ಕನ್ನಡ ಮಾತಾಡಿ ಅಂತ ಅಂದರೆ ಗಾಂಚಲಿ ತೋರಿಸ್ತಾರೆ. ಇದನ್ನೇ ಹೇಳಿದಾತ, ನೀನು ಕನ್ನಡದಲ್ಲಿ ಮಾತಾಡಪ್ಪ, ಇಲ್ಲ ಮಾತಾಡಲ್ಲ, ಓಕೆ ಫೈನ್, ನಿನ್ನಿಷ್ಟ ಬಿಡು, ಬೇಡ. ಅದು ಬಿಟ್ಟು ಆತ ಬಂದು ನೀನು ಹಿಂದಿಲೇ ಮಾತಾಡಬೇಕು, ಹಿಂದಿಲಿ ನೀನು ಮಾತಾಡು, ರೆಕಾರ್ಡ್ ಎಲ್ಲ ಮಾಡಬೇಡ. ಯಾಕೆ ರೆಕಾರ್ಡ್ ಮಾಡೋದು ಅಂತಂದರೆ ಈ ಈ ಪುಣ್ಯಾತ್ಮನ ಫೋ ಮುಖನ ಎಲ್ಲರೂ ನೋಡಬೇಕಲ್ಲ, ಅದಕ್ಕೆ ಆ ಕ್ಯಾಬ್ ಡ್ರೈವರ್ ಅದನ್ನು ರೆಕಾರ್ಡ್ ಮಾಡಿದ್ದಾನೆ. ಅದೆಲ್ಲ ಆದಮೇಲೆ ಈ ಇಲ್ಲಿ ರೆಕಾರ್ಡ್ ಆಗಿರೋದು ಇಷ್ಟೇ. ಬಟ್ ಆಮೇಲೆ ಆತ ಕ್ಲಾಸ್ ತಗೊಂಡಿದ್ದಾನೆ, ಫಸ್ಟ್ ನೀನು ಕನ್ನಡ ಮಾತಾಡು, ಇಲ್ಲಿರೋದು ನೀನು ಬೆಂಗಳೂರಲ್ಲಿ. ಇವನು ಹೇಳ್ತಾನೆ ಬೆಂಗಳೂರು ನಂದು, ನೀವು ಹಿಂದಿಲಿ ಮಾತಾಡಿ ಅಂತ.
ಆಯ್ತಾ? ಏನು ಮಾಡ್ಕೊಳಕ್ಕಾಗಲ್ಲ, ಕನ್ನಡ ಮಾತಾಡ ಅಂತ ಹೇಳಿದ್ ನಾನು.
रिकॉर्ड मत करो, रिकॉर्ड मत करो, समझे?
ಆಯ್ತಾ? ಕನ್ನಡ ಮಾತಾಡ ಅಂತ ಹೇಳಿದ್ ನಾನು.
कनाडा में रहो, बैंगलोर में रहो, तो तुम भी हिंदी बोलो, तुम भी हिंदी में बात करो,
ಆಯ್ತಾ? ಹಾ, ನೀನ್ ಬೆಂಗಳೂರ್ ಬಂದಿರೋದು, ನಾನ್ ಹಿಂದಿ ಮಾತಾಡಲ್ಲ, ನೀನ್ ಕನ್ನಡ ಮಾತಾಡ್ಬೇಕು. ಬೆಂಗಳೂರ್ ಬಂದಿರೋ ನೀನು, ಆಯ್ತಾ?
हिंदी में बात करो।
ಸೊ ಇದು ಕನ್ನಡದಲ್ಲಿ ಬಿಲ್ಕುಲ್ ನಾನು ಮಾತಾಡಲ್ಲ ಅಂತೇಳಿ ಆತ ಹಿಂದಿವಾಲ ಧಮಕಿ ಹಾಕಿರುವಂಥ ಘಟನೆ ನಡೆದಿದೆ. ಸೊ ಆಗಾಗ ಈ ರೀತಿಯಾದಂಥ ಒಂದಷ್ಟು ಘಟನೆಗಳು ನಡೀತಾ ಇರುತ್ತೆ. ಅಂದರೆ ನೀನು ಬೆಂಗಳೂರಲ್ಲಿರ್ಬೋದು, ನೀನು ಕರ್ನಾಟಕದಲ್ಲೇ ಇರ್ಬೋದು, ಬಟ್ ನೀನು ಕೂಡ ಹಿಂದಿ ಮಾತಾಡಬೇಕು, ನೀನು ಹಿಂದಿಲಿ ಮಾತಾಡು ಅಂತ ಆ ಕ್ಯಾಬ್ ಡ್ರೈವರ್ಗೆ ಈ ಹಿಂದಿವಾಲ ಏನಿದ್ದಾನೆ ಆ ವ್ಯಕ್ತಿ ಆವಾಜ್ ಹಾಕಿರುವಂಥ ಘಟನೆ ನಡೆದಿದೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.